ಏಕರೂಪದ ತೆರಿಗೆ ಅಥವಾ ಸರಕು ಮತ್ತು ಸೇವಾ ತೆರಿಗೆ G S T ದೇಶದಲ್ಲಿ ಜಾರಿಯಾಗಿ ಜುಲೈ ಒಂದನೆಯ ತಾರೀಕಿಗೆ ಏಳು ವರ್ಷ. ಎರಡು ಸಾವಿರದ ಹದಿನೇಳರ ಜುಲೈ ಒಂದನೆಯ ತಾರೀಕು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಸರ್ಕಾರ ದೇಶಾದ್ಯಂತ G S ಟಿಯನ್ನು ಜಾರಿಗೊಳಿಸಿತು. G S T ಜಾರಿಯಾದ ಬಳಿಕ ಕೇಂದ್ರ ಹಣಕಾಸು ಸಚಿವಾಲಯ ಪ್ರತಿ ತಿಂಗಳ ಒಂದನೆಯ ತಾರೀಕಿನಂದು ಈ ಹಿಂದಿನ ತಿಂಗಳಲ್ಲಿ ಸಂಗ್ರಹ ಆಗುವಂತಹ G S T ತೆರಿಗೆಯ ಪ್ರಮಾಣವನ್ನು ಸಾರ್ವಜನಿಕಗೊಳಿಸ್ತಾ ಇತ್ತು, ಬಹಿರಂಗಪಡಿಸ್ತಾ ಇತ್ತು. G S T ತೆರಿಗೆ ಸಂಗ್ರಹದ ಮಾಹಿತಿಯನ್ನು ಬಹಿರಂಗಗೊಳಿಸ್ತಾ ಇತ್ತು. ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಿರ್ದಿಷ್ಟ ತಿಂಗಳಿಗೆ ಸಂಗ್ರಹವಾದಂತಹ G S T ತೆರಿಗೆಯ ಪ್ರಮಾಣ, G S T ತೆರಿಗೆಯ ಮೊತ್ತ, ಅದು ಕಂಪ್ಯಾರಿಟಿವ್ಲಿ ಬೇರೆ ತಿಂಗಳಿಗೆ ಹೋಲಿಕೆ ಮಾಡಿದಾಗ G S T ತೆರಿಗೆ ಸಂಗ್ರಹದ ಪ್ರಮಾಣ ಎಷ್ಟು ಏರಿಕೆಯಾಗಿದೆ, ಎಷ್ಟು ಇಳಿಕೆಯಾಗಿದೆ, ಜೊತೆಗೆ G S T ತೆರಿಗೆಯಲ್ಲಿ S G S T ಮತ್ತು I G S T ತೆರಿಗೆಯಲ್ಲಿ ರಾಜ್ಯಗಳಿಗೆ ಎಷ್ಟು ಪಾಲನ್ನು ಕೊಡಲಾಗಿದೆ ಎನ್ನುವಂತಹ ಅಂಕಿಅಂಶವನ್ನು ಪ್ರತಿ ತಿಂಗಳ ಒಂದನೆಯ ತಾರೀಕು ಕೇಂದ್ರ ಸ ಕೇಂದ್ರದ ಹಣಕಾಸು ಸಚಿವಾಲಯ ಪ್ರಕಟ ಮಾಡ್ತಾ ಇತ್ತು. ಆದರೆ ದೇಶದಲ್ಲಿ ಮೂರನೆಯ ಬಾರಿಗೆ ಅಧಿಕಾರಕ್ಕೆ ಬಂದಿರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ, ಎನ್ ಡಿ ಎ ಸರ್ಕಾರ, ಕಳೆದ ಏಳು ವರ್ಷಗಳಿಂದ G S T ತೆರಿಗೆ ಸಂಗ್ರಹದ ದತ್ತಾಂಶ ಬಹಿರಂಗ ಅಥವಾ ಸಾರ್ವಜನಿಕಗೊಳಿಸುವುದರ ಸಂಬಂಧ ಏನು ಆ ಪದ್ಧತಿಯನ್ನು ಅನುಸರಿಸಿಕೊಂಡು ಬರಲಾಗಿತ್ತು, ಅದಕ್ಕೆ ತಿಲಾಂಜಲಿಯನ್ನು ಇಟ್ಟಿದೆ, ಅದಕ್ಕೆ ಸಮಾಪ್ತಿಯನ್ನು ಹಾಡಿದೆ. ಕೇಂದ್ರ ಹಣಕಾಸು ಸಚಿವಾಲಯ ಜೂನ್ ತಿಂಗಳ G S T ತೆರಿಗೆ ಸಂಗ್ರಹದ ಮಾಹಿತಿಯನ್ನು ಬಹಿರಂಗಗೊಳಿಸಿಲ್ಲ. G S T ಸಂಗ್ರಹದ ಮಾಹಿತಿಯನ್ನು ಬಹಿರಂಗಗೊಳಿಸಿಲ್ಲ, ಜೂನ್ ತಿಂಗಳ ತೆರಿಗೆ ಸಂಗ್ರಹದ ಮಾಹಿತಿಯನ್ನು. ಕಳೆದ ಏಳು ವರ್ಷಗಳಲ್ಲಿ ಪಾಲಿಸಿಕೊಂಡು ಬಂದಂತಹ ಪದ್ಧತಿಯ ಪ್ರಕಾರ ಜುಲೈ ಒಂದನೆಯ ತಾರೀಕು ಜೂನ್ ತಿಂಗಳಲ್ಲಿ ಆದಂತಹ ತೆರಿಗೆ ಸಂಗ್ರಹದ ಮಾಹಿತಿ ಪ್ರಕಟ ಆಗಬೇಕಿತ್ತು, ಸಾರ್ವಜನಿಕ ಆಗಬೇಕಿತ್ತು, ಬಹಿರಂಗ ಆಗಬೇಕಿತ್ತು, ಆಗಿಲ್ಲ. ಬದಲಿಗೆ ಮಾಧ್ಯಮಗಳ ಪ್ರತಿನಿಧಿಗಳಿಗೆ ದೇಶದಲ್ಲಿ ಜೂನ್ ತಿಂಗಳಲ್ಲಿ ಎಷ್ಟು ತೆರಿಗೆ ಸಂಗ್ರಹ ಆಗಿದೆ ಎನ್ನುವುದರ ದತ್ತಾಂಶವನ್ನಷ್ಟೇ ಕೊಟ್ಟಿದೆ. ಬೇರೆ ಯಾವುದೇ ಬ್ರೇಕಪ್ಗಳನ್ನಾಗಲಿ ಕೇಂದ್ರ ಹಣಕಾಸು ಸಚಿವಾಲಯ ಕೊಟ್ಟಿಲ್ಲ. ಜೂನ್ ಒಂದನೆಯ ತಾರೀಕು ಮೇ ತಿಂಗಳಲ್ಲಿ ಸಂಗ್ರಹವಾದಂತಹ G S T ತೆರಿಗೆಯ ದತ್ತಾಂಶವನ್ನು ಕೇಂದ್ರ ಹಣಕಾಸು ಸಚಿವಾಲಯ ಪ್ರಕಟ ಮಾಡಿತ್ತು. ಅದು ಅಲ್ಲಿಗೆ ಕೊನೆಯಾಗಿತ್ತು. ಅದೇ ಲಾಸ್ಟ್ ಪಬ್ಲಿಕ್ ಅಪ್ಡೇಟ್ ಕೇಂದ್ರ ಹಣಕಾಸು ಸಚಿವಾಲಯ ಕೊಟ್ಟಂಥದ್ದು. ಮೇ ತಿಂಗಳಲ್ಲಿ ಸಂಗ್ರಹವಾದಂತಹ G S T June ಒಂದನೆಯ ತಾರೀಕು ಪ್ರಕಟವಾದಂತಹ ವರದಿ. ಕರ್ನಾಟಕದಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಕೋಟಿ ರೂಪಾಯಿ ಸಂಗ್ರಹ ಆಗಿತ್ತು. ಅದು ಕಳೆದ ಮೇಗೆ ಹೋಲಿಸಿದ್ರೆ ಹತ್ತು ಸಾವಿರದ ಮುನ್ನೂರ ಹದಿನೇಳು ಕೋಟಿ ರೂಪಾಯಿ. ಕಳೆದ ಮೇ ತಿಂಗಳಲ್ಲಿ ಹತ್ತು ಸಾವಿರದ ಮುನ್ನೂರ ಹದಿನೇಳು ಕೋಟಿ. ಬಟ್ ಈ ಮೇ ತಿಂಗಳಲ್ಲಿ, ಈ ವರ್ಷದ ಮೇ ತಿಂಗಳಲ್ಲಿ ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತು ಕೋಟಿ, ಅಂದರೆ ನಿಯರ್ಲಿ ಫಿಫ್ಟೀನ್ ಪರ್ಸೆಂಟ್ ಹೆಚ್ಚಳ ಆಗಿತ್ತು ಜಿ ಎಸ್ ಟಿ ತೆರಿಗೆ ಸಂಗ್ರಹದಲ್ಲಿ ಕಂಪ್ಯಾರಿಟಿವ್ಲಿ ಕಳೆದ ವರ್ಷದ ಮೇ ತಿಂಗಳಿಗೆ ಹೋಲಿಸಿದ್ರೆ. ಇನ್ನು ಜಿ ಎಸ್ ಟಿ ತೆರಿಗೆ ಸಂಗ್ರಹದಲ್ಲಿ ಜೂನ್ ಒಂದರಂದು ಪ್ರಕಟ ಆಗಿದ್ದಂತಹ ದತ್ತಾಂಶದ ಪ್ರಕಾರ ಮಹಾರಾಷ್ಟ್ರದ ಬಳಿಕ ಅತಿ ಹೆಚ್ಚು ಜಿ ಎಸ್ ಟಿ ತೆರಿಗೆ ಸಂಗ್ರಹ ಆಗಿರುವಂಥದ್ದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಬೇರೆ ಯಾವ ರಾಜ್ಯಗಳಲ್ಲೂ ಕೂಡ ಆಗಿಲ್ಲ. ಮಹಾರಾಷ್ಟ್ರದ ಬಳಿಕ ಸೆಕೆಂಡ್ ಪ್ಲೇಸೇ ಇರುವಂಥದ್ದು ಕರ್ನಾಟಕದ್ದು. ಸೊ ಈಗ ನರೇಂದ್ರ ಮೋದಿಯವರ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಈ ಜಿ ಎಸ್ ಟಿ ಸಂಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಮಾಹಿತಿಯನ್ನು ಸ್ಟಾಪ್ ಮಾಡ್ತು, ಬಹಿರಂಗಪಡಿಸುವುದನ್ನು ಯಾಕೆ ಸ್ಟಾಪ್ ಮಾಡ್ತು ಅಂತಂದ್ರೆ, ಜಿ ಎಸ್ ಟಿ ತೆರಿಗೆ ಸಂಗ್ರಹದ ದತ್ತಾಂಶಗಳು ಸಾರ್ವಜನಿಕಗೊಂಡಾಗ, ಬಹಿರಂಗಗೊಂಡಾಗ ಸಹಜವಾಗಿ ಪ್ರತಿ ರಾಜ್ಯದ ಜನರಿಗೂ ಕೂಡ ಅವರವರ ರಾಜ್ಯಗಳಲ್ಲಿ ಎಷ್ಟು ಜಿ ಎಸ್ ಟಿ ಸಂಗ್ರಹ ಆಗ್ತಾ ಇದೆ, ಎಷ್ಟು ಏರಿಕೆಯಾಗಿದೆ, ಕಂಪ್ಯಾರಿಟಿವ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಹೆಚ್ಚು ಎಷ್ಟು ಹೆಚ್ಚಳ ಆಗಿದೆ ಎನ್ನುವಂತಹ ಮಾಹಿತಿ ಸಿಗುತ್ತೆ. ದೇಶದಲ್ಲಿ ಎಷ್ಟು ಜಿ ಎಸ್ ಟಿ ಸಂಗ್ರಹ ಆಗಿದೆ, ಇಯರ್ ಮಂತ್ಲಿ ವೈಸ್ ಎಷ್ಟು ಏರಿಳಿತಗಳಾಗಿದೆ ಅದರ ಮಾಹಿತಿ ಸಿಗುತ್ತೆ. ಜೊತೆಗೆ ಎಸ್ ಜಿ ಎಸ್ ಟಿ ಮತ್ತು I G S ಟಿಯಲ್ಲಿ ರಾಜ್ಯಗಳಿಗೆ ಯಾವ ಯಾವ ರಾಜ್ಯಗಳಿಗೆ ಎಷ್ಟೆಷ್ಟು ಪಾಲನ್ನು ಕೊಟ್ಟಿದ್ದಾರೆ, ಅದರ ಪರ್ಸೆಂಟೇಜ್ ಎಷ್ಟು, ಎಷ್ಟು ಕೋಟಿ ರೂಪಾಯಿಗಳಲ್ಲಿ ಎಷ್ಟು ಮೊತ್ತವನ್ನು ಕೊಟ್ಟಿದ್ದಾರೆ, ಈ ಮಾಹಿತಿಗಳೆಲ್ಲವೂ ಕೂಡ ಸಾರ್ವಜನಿಕರಿಗೆ ಗೊತ್ತಾಗುತ್ತೆ. ಸೊ ಸಹಜವಾಗಿಯೇ ಸಾರ್ವಜನಿಕರು ಕೂಡ ಆಯಾಯ ರಾಜ್ಯದಲ್ಲಿ ಆಯಾಯ ರಾಜ್ಯದ ಜನ ತಮ್ಮ ರಾಜ್ಯದಲ್ಲಿ ಸಂಗ್ರಹವಾಗುವಂತಹ ಜಿ ಎಸ್ ಟಿ ತೆರಿಗೆಯ ಮಾಹಿತಿಯನ್ನು ಪಡೆದು ಅವರು ಕೂಡ ಜಾಗೃತರಾಗ್ತಾರೆ. ಅವರಲ್ಲೂ ಕೂಡ ಪ್ರಜ್ಞೆ ಮೂಡುತ್ತೆ, ತೆರಿಗೆ ಹಕ್ಕಿನ ಪ್ರಜ್ಞೆ ಮೂಡುತ್ತೆ. ನೋಡಿ, ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ದೆಹಲಿಯಲ್ಲಿ ಹೋರಾಟವನ್ನು ಕೈಗೊಂಡ್ವಿ. ನಮ್ಮ ತೆರಿಗೆಯ ಪಾಲಿನ ಹಕ್ಕನ್ನು ನಮಗೆ ಕೊಡಬೇಕು ಅಂತೇಳಿ. ನಮಗೆ ದೊಡ್ಡ ನಷ್ಟ ಆಗಿದೆ. ನರೇಂದ್ರ ಮೋದಿ ಸರ್ಕಾರ ಮತ್ತು ಬಿ ಜೆ ಪಿಯವರು ಕರ್ನಾಟಕಕ್ಕೆ ಮಾಡಿದ್ದು ಬರೀ ಮೋಸ, ಬರೀ ಮೋಸ, ವಂಚನೆ, ದ್ರೋಹ, ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹವನ್ನೇ ಮಾಡಿರುವಂಥದ್ದು ಬಿ ಜೆ ಪಿಯ ಸಂಸದರು ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ. ತೆರಿಗೆ ಹಕ್ಕು, ತೆರಿಗೆ ಹಕ್ಕಿಗೋಸ್ಕರ ಹೋರಾಟವನ್ನು ಮಾಡಿಕೊಂಡ್ರು. ಸಾರ್ವಜನಿಕರಿಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜಿ ಎಸ್ ಟಿ ತಂಗ ಸಂಗ್ರಹ ಆಗಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಾಗಿತ್ತು, ತಮಿಳುನಾಡಿನಲ್ಲಿ ಎಷ್ಟಾಗಿತ್ತು, ಗುಜರಾತ್ನಲ್ಲಿ ಎಷ್ಟಾಗಿತ್ತು, ಬಿ ಜೆ ಪಿ ಆಡಳಿತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಎಷ್ಟಾಗಿದೆ, ಎಷ್ಟು ಅವರಿಗೆ ಪಾಲು ಎಷ್ಟು ಹೋಗ್ತಾ ಇದೆ, ನಮಗೆಷ್ಟು ಕೊಡ್ತಾ ಇದ್ದಾರೆ, ನಮ್ಮನ್ನು ಹೇಗೆ ಮೋಸ ಮಾಡ್ತಾ ಇದ್ದಾರೆ, ಹೇಗೆ ಏನೂ ದೊಡ್ಡ ಪ್ರಮಾಣದಲ್ಲಿ ಜಿ ಎಸ್ ಟಿ ತೆರಿಗೆ ಸಂಗ್ರಹಕ್ಕೆ ಕೊಡುಗೆ ಕೊಡದಂತಹ ರಾಜ್ಯಗಳಿಗೆ ಹೇಗೆ ಬಿ ನರೇಂದ್ರ ಮೋದಿಯವರ ಸರ್ಕಾರ ಹೋಗಿ ದುಡ್ಡು ತಗೊಂಡೋಗಿ ಸುರಿತಾ ಇದೆ, ಇವೆಲ್ಲ ಗೊತ್ತಾಗುತ್ತೆ ಜನಕ್ಕೆ. ಸೊ ಇದೆಲ್ಲ ಬಹಿರಂಗ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಈಗ ಕಳೆದ ಏಳು ವರ್ಷಗಳಿಂದ ಏನು ಜಿ ಎಸ್ ಟಿಯ ದತ್ತಾಂಶವನ್ನು ಬಹಿರಂಗಪಡಿಸುವಂತಹ ಪದ್ಧತಿ ಇತ್ತು, ಅದನ್ನು ಕೈಬಿಟ್ಟಿದ್ದಾರೆ. ನರೇಂದ್ರ ಮೋದಿಯವರು ಇಷ್ಟು ಹೆದರ್ಕೊಳ್ಬೇಕಾದಂಥ ಯಾವ ಅಗತ್ಯನೂ ಇಲ್ಲ, ಇಷ್ಟು ಹೆದರ್ಕೊಳ್ಬೇಕಾದಂಥ ಯಾವ ಅಗತ್ಯನೂ ಇಲ್ಲ. ತೆರಿಗೆ ಸಂಗ್ರಹದ ಹಕ್ಕನ್ನು ತಿಳಿದುಕೊಳ್ಳುವಂಥದ್ದು ಪ್ರತಿ ಒಬ್ಬ ಸಾಮಾನ್ಯ ಪ್ರಜೆಯ ಹಕ್ಕು. ದೇಶದ ನಾಗರಿಕನಾಗಿ, ರಾಜ್ಯದ ಪ್ರಜೆಯಾಗಿ ನನ್ನ ರಾಜ್ಯದಿಂದ ಎಷ್ಟು ತೆರಿಗೆ ಸಂಗ್ರಹ ಆಗ್ತಾಯಿದೆ, ನನ್ನ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ಎಷ್ಟು ಹೋಗ್ತಿದೆ, ಅದರಲ್ಲಿ ನಮಗೆ ಎಷ್ಟು ಬರ್ತಿದೆ ಅಂತ ತಿಳಿದುಕೊಳ್ಳುವಂಥದ್ದು ಕೂಡ ನಮ್ಮ ಹಕ್ಕು, ನಮ್ಮ ಹಕ್ಕು. ಕಾರಣ ಏನು ಅಂತ ಹೇಳಿದ್ರೆ, ಅವ್ರು ಕೊಡದೇ ಇದ್ದರೆ ನಾವು ಕೇಳ್ಬೋದು, ನೋಡಿ ಇಷ್ಟು ಸಂಗ್ರಹ ನಮಗೆ ಗೊತ್ತಿರಬೇಕಲ್ಲ ಮಾಹಿತಿ, ಆ ಆ ಇನ್ಫಾರ್ಮೇಷನ್ ಬೇಕಲ್ಲ. ಇಲ್ಲದಿದ್ದರೆ ರಾಜ್ಯ ಸರ್ಕಾರದವರು ಹೇಳಬೇಕು. ನೋಡಿ, ಬಿ ಜೆ ಪಿ ಅವರಿದ್ದರೆ ಹೇಳಲ್ಲ, ಬಿ ಜೆ ಪಿಯವರಿದ್ದರೆ ಬಹಿರಂಗವಾಗಿ ಹೇಳಲ್ಲ, ನಮಗೆ ಅನ್ಯಾಯ ಆಗಿದೆ, ತೊಂದರೆ ಆಗ್ತಾಯಿದೆ, ಬಾಕಿ ಬರಬೇಕು, ಇವೆಲ್ಲ ಹೇಳಲ್ಲ. ಹೋಗಿ ಕೇಳೋಕ್ಕೂ ಧೈರ್ಯ ಇಲ್ಲ. ಈಗ ಕುಮಾರಸ್ವಾಮಿ ಅವರು ಹೋಗಿ ಕೇಳ್ತಾರ ನರೇಂದ್ರ ಮೋದಿ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿದ್ದೇ ದೊಡ್ಡದು ಅನ್ನುವ ಲೆವೆಲಿಗೆ ಕುಮಾರಸ್ವಾಮಿ ಅವರು ಸಂಭ್ರಮಿತರಾಗಿದ್ದಾರೆ, ಖುಷಿಯಾಗಿದ್ದಾರೆ. ಅಂಥದ್ರಲ್ಲಿ ಹೋಗಿ ಅವರು ನರೇಂದ್ರ ಮೋದಿ ಅವರ ಹತ್ರ ಹೋಗ್ಬಿಟ್ಟು ಇಲ್ಲ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಈ ಥರ ಹೋಗಿ ಕೇಳ್ತಾರೆ? ಖಂಡಿತ ಕೇಳಲ್ಲ, ಖಂಡಿತ ಕೇಳಲ್ಲ. ನಾ ಐದು ವರ್ಷ ಬಿ ಜೆ ಪಿ ಜೊತೆಗೆ ಇದ್ರೂ ಕೂಡ ಕುಮಾರಸ್ವಾಮಿ ಅವರು ಖಂಡಿತ ಕೇಳಲ್ಲ, ಬಿ ಜೆ ಪಿಯವರು ಕೂಡ ಕೇಳಲ್ಲ. ಕಾಂಗ್ರೆಸ್ನವರು ಸದ್ಯದ ಸನ್ನಿವೇಶದಲ್ಲಿ ಅವರೇ ಹೋಗಿ ಕೇಳಬೇಕು, ಅವರೇ ವಿಚಾರವನ್ನು ಪ್ರಸ್ತಾಪ ಮಾಡಬೇಕು. ಬಟ್ ಯಾಕೆ ಮುಚ್ಚಿಟ್ರು? ಮುಚ್ಚಿಟ್ಟು ಗೌಪ್ಯತೆಯನ್ನು ಅಡಗಿಸಿಟ್ಟು ಮುಚ್ಚಿಟ್ಟು ಏನು ಸಾಧನೆ ಮಾಡಲಿಕ್ಕೆ ಹೊರಟಿದೆ ನರೇಂದ್ರ ಮೋದಿಯವರ ಸರ್ಕಾರ? ಸತ್ಯ ಪರತೆ, ಟ್ರುತ್, ಸತ್ಯ, ಸುಳ್ಳು ಹೇಳಬಾರ್ದು, ಸತ್ಯವನ್ನೇ ಹೇಳಬೇಕು ಎನ್ನುವಂತಹ ನರೇಂದ್ರ ಮೋದಿಯವರು ಯಾಕೆ ಇದನ್ನೆಲ್ಲ ಮುಚ್ಚಿಡ್ಲಿಕ್ಕೆ ಹೋಗ್ತಾ ಇದ್ದಾರೆ? Not good. ಒಬ್ಬ ಐವತ್ತಾರು ಇಂಚಿನ ಎದೆಯ ಪ್ರಧಾನಮಂತ್ರಿ, ವಿಶ್ವಗುರು ಪ್ರಧಾನಮಂತ್ರಿ, ತಮ್ಮನ್ನು ತಾವು ಸಾಕ್ಷಾತ್ ಪರಬ್ರಹ್ಮನ, ದೇವರ, ಭಗವಂತನ ಪ್ರತಿನಿಧಿ, ಅವನ ಕಾರಣದಿಂದ ನಾನು ಬಂದೆ ಅಂಥೇಳಿ ಹೇಳಿಕೊಳ್ಳುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರು ಇಷ್ಟು ಭಯ ಬಿದ್ದರೆ ಹೇಗೆ ಜಿ ಎಸ್ ಟಿ ಅಂಕಿಅಂಶಗಳನ್ನು ಬಹಿರಂಗಪಡಿಸೋದಕ್ಕೆ?